ಮಡಿಲ ಮಾಧ್ಯಮದ ಅರಚಾಡುವ ಆಂಕರ್ಗಳು ಪತ್ರಿಕೋದ್ಯಮವನ್ನ ಯಾವ ಮಟ್ಟಕ್ಕೆ ತಗೊಂಡು ಹೋಗಿ ನಿಲ್ಲಿಸಿದ್ದಾರೆ ಅನ್ನೋದು ಗೊತ್ತೇ ಇದೆ. ಸರ್ಕಾರದ ತುತ್ತೂರಿಯಾಗಿರುವ, ಸರ್ಕಾರದ ತಪ್ಪುಗಳನ್ನ ಮರೆಮಾಚುವ, ಸರ್ಕಾರವನ್ನ ಪ್ರಶ್ನೆ ಮಾಡಿದವರ ಮೇಲೆ ಸರ್ಕಾರ ಅಥವಾ ಬಿಜೆಪಿಗಿಂತಲೂ ತೀವ್ರವಾಗಿ ಮುಗಿಬೀಳುವ ಕಿಂಚಿತ್ ಸಾಮಾಜಿಕ ಬದ್ಧತೆಯೂ ಇರದ ಆಂಕರ್ಗಳು ಸಾಕಷ್ಟಿದ್ದಾರೆ. ಆದ್ರೆ ಈಗೊಬ್ಬ ಮಹಿಳಾ ಆಂಕರ್ ತಾನೆಂದೂ ಮಾಡಬಾರದಾಗಿದ್ದ ಮಹಾಪಾಪವನ್ನ ಮಾಡಿರೋದು ಆಘಾತಕಾರಿಯಾಗಿದೆ. NDTV ಯ ಆಂಕರ್ Padmaja Joshi ಅವರ ವಿಡಿಯೋ ಪ್ರಸ್ತುತ ಸಾಮಾಜಿಕ ಮಾಧ್ಯಮದಲ್ಲಿ ವ್ಯಾಪಕ ಖಂಡನೆಗೆ ಗುರಿಯಾಗಿದೆ. ಇಡೀ ಚಾನೆಲ್ ಅನ್ನ ಅಪಹಾಸ್ಯ ಮಾಡಲಾಗ್ತಿದೆ. Padmaja Joshi ಯ ರೀತಿಯನ್ನ ನೋಡಿದ್ರೆ ಒಬ್ಬ ಪತ್ರಕರ್ತೆ ಆಗಿದ್ದುಕೊಂಡು ಈ ಮಟ್ಟದ ಸಂದೇಶ ಕಳಿಸುವ ನಡವಳಿಕೆ ತೋರಿಸಿದ್ದಾರೆ ಅನ್ನೋದು ವಿಷಾದ ಮೂಡಿಸುತ್ತೆ. Jeffrey Epstein ಸಾಮಾನ್ಯ ಅಪರಾಧಿ ಅಲ್ಲ. ಆತ ಅಪ್ರಾಪ್ತೆಯರ ಕಳ್ಳ ಸಾಗಣೆ ಮತ್ತು ಲೈಂಗಿಕ ಶೋಷಣೆಯಲ್ಲಿ ತೊಡಗಿದ್ದವನು. ಆದರೆ ಈ ದೇಶದ ಟಿವಿ ಚಾನೆಲ್ನಲ್ಲಿ ಕೂತು ಅದೂ ಒಬ್ಬ ಮಹಿಳಾ ಆಂಕರ್ ಆತನನ್ನ ಸಮರ್ಥನೆ ಮಾಡ್ತಾರೆ ಅಂತಂದ್ರೆ ಅದೆಂತ ಭಂಡತನ, ಅದೆಂತ ನೈತಿಕ ಅಧಪತನ. ಇದಕ್ಕಿಂತ ನಾಚಿಕೆಗೇಡಿತನ ಮತ್ತೊಂದಿರೋದಕ್ಕೆ ಸಾಧ್ಯನಾ? ಎಪ್ಸ್ಟೀನ್ ಫೈಲ್ನಲ್ಲಿ ತನ್ನ ಹೆಸರು ಕಾಣಿಸ್ಕೊಂಡ ತಕ್ಷಣ ರಾಜೀನಾಮೆ ನೀಡಬೇಕಿದ್ದ ಹರ್ದೀಪ್ ಪುರಿ ವಿವರಣೆ ಕೊಡ್ತಾ ತನ್ನನ್ನ ತಾನು ಸಮರ್ಥನೆ ಮಾಡಿಕೊಂಡ್ರು. ಪತ್ರಿಕಾಗೋಷ್ಠಿಯಲ್ಲಿ ಪುರಿ ಸ್ವತಃ ಎಪ್ಸ್ಟೀನ್ ಅನ್ನ 3 ಅಥವಾ 4 ಬಾರಿ ಭೇಟಿ ಆಗಿದ್ದಾಗಿ ಒಪ್ಕೊಂಡ್ರು. ಎಪ್ಸ್ಟೀನ್ ಜೊತೆಗಿನ ಪುರಿ ಇಮೇಲ್ಗಳು ಈಗಾಗಲೇ ಕಾಣಿಸ್ಕೊಂಡಿವೆ. ಇಮೇಲ್ಗಳು ಇಬ್ಬರ ನಡುವಿನ ಸಂವಹನವನ್ನ ಸ್ಪಷ್ಟವಾಗಿ ತೋರಿಸುತ್ತೆ. ಎಪ್ಸ್ಟೀನ್ ಎಂತಹ ಘೋರ ಅಪರಾಧಗಳಲ್ಲಿ ತೊಡಗಿದ್ದ ಅನ್ನೋದು ಅದು ಸಾಬೀತಾಗುವ ಮೊದಲೇ ಜಗಜ್ಜಾಹೀರಾಗಿತ್ತು. ಅಂತವನ ಬಗ್ಗೆ ಸುದ್ದಿ ಚಾನೆಲ್ ಆಂಕರ್ಗಳು ಸಮರ್ಥಿಸಿಕೊಳ್ತಿದ್ದಾರೆ. ಅವನು ಮಾಡಿದ್ದೆಲ್ಲ ಕಡೆಗಣಿಸಬಹುದಾದ ವಿಷಯ ಅನ್ನುವಂತೆ ಮಾತಾಡ್ತಿದ್ದಾರೆ. ಎಪ್ಸ್ಟೀನ್ ಒಬ್ಬ ಮಾನವ ಕಳ್ಳ ಸಾಗಾಣೆದಾರನಾಗಿರ್ಬೋದು, ಅವನು ಬಾಲಕಿಯರ ಕಳ್ಳ ಸಾಗಾಣೆಯಲ್ಲಿ ಭಾಗಿಯಾಗಿದ್ದಿರಬಹುದು, ಅವನು ಲೈಂಗಿಕ ಅಪರಾಧಿಯಾಗಿರಬಹುದು. ಆದ್ರೆ ಅವನು ನೆಟ್ವರ್ಕಿಂಗ್ ನಲ್ಲೂ ಇದ್ದ, ಅವನು ಹಣಕಾಸು ನೆಟ್ವರ್ಕಿಂಗ್ ಕೂಡ ಮಾಡ್ತಿದ್ದ ಅಂದ್ರೆ ಏನರ್ಥ? Padmaja Joshi ಚರ್ಚೆಯ ಒಂದು ಸಣ್ಣ ತುಣುಕು ವೈರಲ್ ಆಗ್ತಾ ಇದೆ. ಅದರಲ್ಲಿ ಅವರು ಹೆಣ್ಣು ಮಕ್ಕಳ ವಿರುದ್ಧ ಇಂತಹ ಅಪರಾಧಗಳನ್ನ ಎಸಗಿದ ವ್ಯಕ್ತಿಯನ್ನ ಎಷ್ಟು ನಿರಾಳವಾಗಿ ಸಮರ್ಥಿಸ್ತಿದ್ದಾರೆ ಅನ್ನೋದು ದಂಗು ಬಡಿಸುತ್ತೆ. ಈ ದೇಶದ ರಾಜಕೀಯದ ನೈತಿಕ ಮಾನದಂಡಗಳು ಈಗಾಗಲೇ ಗಟಾರದಲ್ಲಿ ಬಿದ್ದಿದೆ. ಮಾಧ್ಯಮಗಳು ಮುಳುಗುವ ಹಂತವನ್ನ ತಲುಪಿವೆ. ಒಬ್ಬ ಪತ್ರಕರ್ತೆಯಾಗಿ ಬದ್ಧತೆ ತೋರೋದ್ ಹಾಗಿರ್ಲಿ, ಒಬ್ಬ ಮಹಿಳೆಯಾಗಿ ಈ Padmaja Joshi ಆತನ ಕರ್ಮಕಾಂಡಗಳ ಬಗ್ಗೆ ಆಕ್ರೋಶಗೊಳ್ಳಬೇಕಿತ್ತು, ಖಂಡಿಸಬೇಕಿತ್ತು. ಆದ್ರೆ ಆತನನ್ನ ಸಮರ್ಥಿಸೋಕೆ ತೊಡಗಿದ್ರೆ ಇದೆಂಥ ಮನಸ್ಥಿತಿ? ಈ ಮಟ್ಟದ ಮಾತಾಡ್ತಾರೆ ಅಂದ್ರೆ ಹೊಣೆಗಾರಿಕೆ ಅನ್ನೋದು ಎಲ್ಲಿದೆ? ಮಡಿಲ ಮಾಧ್ಯಮ ಅನ್ನೋ ಕಾರಣಕ್ಕೆ ಸರ್ಕಾರವನ್ನ ಸಮರ್ಥನೆ ಮಾಡ್ಕೊಳ್ಳೋದೇ ಆಗಿದ್ರೆ ಅದಕ್ಕೆ ಬೇರೆ ದಾರಿಗಳಿವೆ. ಆದ್ರೆ ಅದಕ್ಕಾಗಿ ಎಪ್ಸ್ಟೀನ್ ಅನ್ನ ಯಾಕೆ ಸಮರ್ಥಿಸಬೇಕು? ಮೋದಿ ಸರ್ಕಾರಕ್ಕೆ ಹರ್ದೀಪ್ ಸಿಂಗ್ಗೆ ಇಡೀ ಅಮೆರಿಕದಲ್ಲಿ ಎಪ್ಸ್ಟೀನ್ ಬದಲು ಬೇರೆ ಯಾರೂ ಸಿಗದೆ ಹೋದ್ರ? Padmaja Joshi ಹೀಗೆ ಹೇಳಿದಾಗ ಹಿರಿಯ ಪತ್ರಕರ್ತ ಅಶುತೋಷ್ ಪ್ಯಾನೆಲ್ನಲ್ಲಿದ್ರು. ಅಶುತೋಷ್ ಆಕೆಯನ್ನ ತಡೆದು ಇದನ್ನೆಲ್ಲ ಹೇಳುವ ಮೂಲಕ ಎಪ್ಸ್ಟೀನ್ ಅನ್ನ ಸಮರ್ಥನೆ ಮಾಡ್ಕೊಳ್ಬೇಡಿ, ಆತ ಸರಣಿ ಅಪರಾಧಿ, ಆತ ಮಾಡಬಾರದ ಅಪರಾಧಕ್ಕೆ ಶಿಕ್ಷೆಗೊಳಗಾಗಿದ್ದ ಅಂತ ಹೇಳಬೇಕಾಯ್ತು. ಒಬ್ಬ ಪತ್ರಕರ್ತೆ ಆಂಕರ್ ಅಂತ ಕರೆಸ್ಕೊಳ್ತಿರೋರು ಟಿವಿಯಲ್ಲಿ ಕೂತು ಹೀಗೆ ಎಪ್ಸ್ಟೀನ್ ಅನ್ನ ಸಮರ್ಥನೆ ಮಾಡ್ಕೊಂಡ್ರೆ ಸಮಾಜಕ್ಕೆ ಯಾವ ಸಂದೇಶವನ್ನ ಕೊಡತ್ತೆ?
ಏನ್ ಬೇಕಾದ್ರೂ ಮಾಡ್ಬೋದು, ಆದ್ರೆ ವ್ಯವಹಾರದಲ್ಲಿದ್ರೆ, ನೆಟ್ವರ್ಕಿಂಗ್ನಲ್ಲಿದ್ರೆ ಯಾವುದೇ ಪಾಪಗಳು ನಗಣ್ಯ ಅನ್ನೋ ರೀತಿ ಒಬ್ಬ ಆಂಕರ್ ಮಾತಾಡಿರೋದು ಅತ್ಯಂತ ನಾಚಿಕೆಗೇಡು. ಜನ ಇದರ ಬಗ್ಗೆ ತೀವ್ರ ಕೋಪಗೊಂಡಿದ್ದಾರೆ. Padmaja Joshi ಅವರನ್ನ ಪ್ರಸ್ತುತ ಸಾಮಾಜಿಕ ಮಾಧ್ಯಮದಲ್ಲಿ ವ್ಯಾಪಕವಾಗಿ ಖಂಡಿಸಲಾಗ್ತಾ ಇದೆ. ಮಹಿಳಾ ಆಂಕರ್ ಒಬ್ರು ಇಂತಹ ಕೆಟ್ಟ ಮಾತನ್ನು ಹೇಗೆ ಹೇಳ್ಬಹುದು ಅಂತ ಕೇಳಲಾಗ್ತಿದೆ. ಪತ್ರಕರ್ತ ರವೀಶ್ ಕುಮಾರ್ ಈ ತರ್ಕದ ಪ್ರಕಾರ ಎಪ್ಸ್ಟಿನ್ ಅನ್ನ ಭಾರತದಲ್ಲಿ ಸಂತ ಅಂತ ಘೋಷಿಸಿ ನೀತಿ ಆಯೋಗಕ್ಕೆ ಸಲಹೆಗಾರನನ್ನಾಗಿ ಮಾಡಬಹುದಿತ್ತು ಅಂತ ವ್ಯಂಗ್ಯವಾಡಿದ್ದಾರೆ. ರಾಮ್ ರಹೀಂ ಹರ್ದೀಪ್ ಪುರಿ ಅವರನ್ನ ಬೆಂಬಲಿಸಬೇಕು, ಸರ್ಕಾರ ಹರ್ದೀಪ್ ಸಿಂಗ್ ಪುರಿ ರಾಜೀನಾಮೆ ನೀಡೋದಿಲ್ಲ ಅಂತ ಒಮ್ಮೆ ಘೋಷಣೆ ಮಾಡಬೇಕು, ಮಹಿಳಾ ಮಂತ್ರಿಗಳು ಈ ನಿರ್ಧಾರವನ್ನ ಸ್ವಾಗತಿಸಬೇಕು ಅಂತ ರವೀಶ್ ಕುಮಾರ್ ಹೇಳಿದ್ದಾರೆ. ಇದೇ ಮೋದಿ ಸರ್ಕಾರ ಹೊಸದಾಗಿ ರಚನೆಯಾದಾಗ 2014ರಲ್ಲಿ ಮೀಟೂ ಚಳುವಳಿ ಮೂಲಕ ಮಹಿಳೆಯರು ತಮ್ಮ ಮೇಲಿನ ದೌರ್ಜನ್ಯದ ಬಗ್ಗೆ ಹೇಳತೊಡಗಿದ್ದಾಗ ಎಂಜೆ ಅಕ್ಬರ್ ಹೆಸರು ಪ್ರಸ್ತಾಪ ಆಯಿತು. ಆ ಹೊತ್ತಿಗೆ ಎಂಜೆ ಅಕ್ಬರ್ ಮೋದಿ ಸರ್ಕಾರದಲ್ಲಿ ಸಚಿವರಾಗಿದ್ರು ಮತ್ತವರು ತಕ್ಷಣವೇ ರಾಜೀನಾಮೆ ನೀಡಿದ್ರು. ಅಂದಿನಿಂದ ಮೋದಿ ಸರ್ಕಾರದಲ್ಲಿ ರಾಜೀನಾಮೆಗಳೇ ನಿಂತು ಹೋಗಿವೆ. ಈಗ ಎಪ್ಸ್ಟಿನ್ ಎಂಬ ಲೈಂಗಿಕ ಅಪರಾಧಿಯ ಜೊತೆಗಿನ ನಂಟು ಬಯಲಾಗ್ತಾ ಇದ್ರು ಹರ್ದೀಪ್ ಪುರಿ ರಾಜೀನಾಮೆ ನೀಡ್ತಿಲ್ಲ ಮತ್ತು ಮಡಿಲ ಮೀಡಿಯಾದ ಆಂಕರ್ಗಳು ಎಪ್ಸ್ಟಿನ್ ಅನ್ನೇ ಸಮರ್ಥಿಸ್ತಾ ಕೂತಿದ್ದಾರೆ. ಶಿವಸೇನೆ ಸಂಸದೆ ಪ್ರಿಯಾಂಕಾ ಚತುರ್ವೇದಿ ಕೂಡ ನಾವು ಎಪ್ಸ್ಟಿನ್ ನಂತಹ ವಿಕೃತ ವ್ಯಕ್ತಿಗಳನ್ನ ಮತ್ತು ನಮ್ಮ ಸ್ವಂತ ದೇಶದಲ್ಲಿ ಅಭಿವೃದ್ಧಿ ಹೊಂದುತ್ತಿರುವ ಅತ್ಯಾಚಾರಿಗಳು ಮತ್ತು ಲೈಂಗಿಕ ದೌರ್ಜನ್ಯಕಾರರನ್ನ ರಕ್ಷಿಸಲು ಪ್ರಾರಂಭಿಸಿದ್ರೆ ಇದೊಂದು ಸಮಾಜವಾಗಿ ನಮ್ಮ ಬಗ್ಗೆ ಏನ್ ಹೇಳುತ್ತೆ ಅಂತ ಕೇಳಿದ್ದಾರೆ. ಆರ್ಜೆಡಿ ವಕ್ತಾರೆ ಕಾಂಚನಾ ಯಾದವ್ ಈ ಹೇಳಿಕೆ ಪತ್ರಿಕೋದ್ಯಮವನ್ನ ಮಾತ್ರವಲ್ಲದೆ ನ್ಯಾಯವನ್ನೂ ನೂರು ಪಟ್ಟು ಕೊಲ್ಲತ್ತೆ ಅಂತ ಹೇಳ್ತಾರೆ. ಜಗತ್ತಿನಾದ್ಯಂತ ಎಪ್ಸ್ಟಿನ್ ಇಮೇಲ್ನಲ್ಲಿ ತಮ್ಮ ಹೆಸರು ಬಂದಿದೆ ಅನ್ನೋ ಕಾರಣಕ್ಕೆ ಎಷ್ಟೋ ಮಂದಿ ತಮ್ಮ ಹುದ್ದೆಯನ್ನ ತ್ಯಜಿಸ್ತಿದ್ದಾರೆ. ಎಪ್ಸ್ಟೀನ್ ಫೈಲ್ಸ್ ವಿಶ್ವದಾದ್ಯಂತ ಕೋಲಾಹಲ ಎಬ್ಬಿಸಿದೆ. ಸಾಲು ಸಾಲು ರಾಜೀನಾಮೆಗಳು ಸಂಭವಿಸ್ತಿವೆ. ಆದರೆ ನಮ್ಮ ದೇಶದಲ್ಲಿ ಏನಾಗ್ತಿದೆ? ಮಾಧ್ಯಮ ಅಹಂಕಾರದಿಂದ ವರ್ತಿಸ್ತಿರುವಾಗ ಎಪ್ಸ್ಟೀನ್ ಥರದ ಘೋರ ಅಪರಾಧಿಗಳನ್ನ ಸಮರ್ಥಿಸಿಕೊಳ್ಳುವ ಮಟ್ಟಕ್ಕೆ ಇಳಿದಾಗ ನೈತಿಕತೆ ಅನ್ನೋದು ಎಲ್ಲುಳಿದಿದೆ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.